ಏಯ್, ತೆಳಗೇನ್ ನೋಡ್ತಿ? ಚಂದಂಗ ಕಾಲ್ ಬಿದ್ದ ಮ್ಯಾಗ ಹೇಳಿ ಇಬ್ರು. ಹೇಳಿ ಹೇಳಿ ಹೇಳಿ, ಕಾಣುತ್ತ ಹೇಳಿ. ಹರ ಜೋಗಿ ಜೋಗಿ ಜೋಗಿ, ಹರ ಜೋಗಿ ಜೋಗಿ ಜೋಗಿ, ಜೋಗಿ ಜೋಗಿ ಜೋಗಿ, ಹರ ಜೋಗಿ ಜೋಗಿ ಜೋಗಿ.
ಅಲ್ಲೇನ್ ನೋಡ್ತಿ?
ಯಾರೋ ಕಾಣದೋರು, ಯಾರಿಗಿಲ್ಲದೋರು, ಅಲ್ಲಿ ನಾನು ನೀನು ಇಬ್ಬರ ಕೇಳು. ಜೋಗಿ ಜೋಗಿ ಜೋಗಿ, ಹರ ಜೋಗಿ ಜೋಗಿ ಜೋಗಿ, ಜೋಗಿ ಜೋಗಿ ಜೋಗಿ, ಹರ ಜೋಗಿ ಜೋಗಿ ಜೋಗಿ.
ಅಲ್ಲೇನ್ ನೋಡ್ತಿ?
ಎದ್ದೇಳಿ ಭಕ್ತರೇ, ಎದ್ದೇಳಿ.
ಮುಂದಕ್ಕೆ.
ಎದಕ್ ಬಂದಿ? ಎದಕ್ ಬಂದಿ?
ಗುರುವಿಗೆ ಮೂಲವಾದಿ ಆಗುವ ತನಕ ದೊರೆಯದನ್ನ ಮುಗುತಿ. ಗುರುವಿಗೆ ಮೂಲವಾದಿ ಆಗುವ ತನಕ ದೊರೆಯದನ್ನ ಮುದುಕಿ.
ಆ ಗುರುತಾಯಿಗೆ ಮೂಲವ್ಯಾಧಿ.
ಹೇ, ಗುರುವಿಗೆ ಮೂಲವಾದಿ ಆಗುವ ತನಕ ದೊರೆಯದನ್ನ ಮುದುಕಿ. ಗುರುವಿಗೆ ಮೂಲವಾದಿ ಆಗುವ ತನಕ ದೊರೆಯದನ್ನ ಮುದುಕಿ.
ಏ ಅದಮ್ಮ, ಅದು ಹಂಗಲ್ಲ. ಗುರುವಿನ ಗುಲಾಮ ಆಗುವ ತನಕ, ಗುರುವಿನ ಗುಲಾಮ ಆಗುವ ತನಕ ದೊರೆಯದಯ್ಯ ಮುಕ್ತಿ, ದೊರೆಯದಯ್ಯ ಮುಕ್ತಿ.
ಅಲ್ಲೇ
ಈ ವಿಸರ್ಜನೆ ನನ್ನ ಹತ್ರ ಕೇಳ್ರಿ, ಹೇಳ್ತೀನಿ ನಾನು. ಬಂದಿರಲ್ಲ ಆ ಸ್ಥಳದಿಂದ ನೀವು ಇಲ್ಲಿಗೆ ಬರ್ಬೇಕಾದ್ರ ನೀವು ಏನೇನ್ ಪ್ರದರ್ಶನ ಮಾಡ್ರಿ ಹೇಳ್ರಿ ನೋಡೋಣ.
ಅಗೋ ಗುರುಗಳೇ, ತಗೊಳ್ಳಿ ನೈಜವಾದ ಗಾಂಜಾವನ್ನು ಕೈಯಲ್ಲಿ ತೆಗೆದುಕೊಂಡು ಎರಡು ಕೈಯಲ್ಲಿ ಮಿದ್ದಿ
ಬಿತ್ತಿ.
ಹಾ, ಹಾಕಿಕೊಂಡು
ಚಿಲುಮೆಯಲ್ಲಿ ಹಾಕಿಕೊಂಡು ದಮ್ಮರ ಡಮ್ ಅಂತ ಹಾಡಾಡೋದು ನೋಡ್ರಿ.
ಏನು? ಬಾ ಮಗನೇ, ಮುಂದೆ ಬಾ, ಮುಂದೆ ಬಾ ಮಗನೇ. ಏನದು? ದಮ್ಮರೆ ದಮ್, ದಮ್ಮರೆ ದಮ್. ಇದು ಗಾಂಧರ್ಷದು, ಇದು ಒಂದು ವಿದ್ಯೆನಾ ನಿಂದೇನು?
बारे दम मिट जाए हम, बोलो शुभ शाम। हरे कृष्ण हरे राम, हरे कृष्ण हरे राम. ओ लैला हो लैला, कैसे हो लैला, कहती है दिल ही मुझको मिलना तेरा.
ಗುರುಗಳೇ, ನಮ್ದೊಂದು ವಿಸ್ಮಯಕಾರಿ ವಿದ್ಯೆ, 52 ಎಲೆಗಳ ವಿದ್ಯೆ. ನಿಮಗೊಂದು ಅವಗೊಂದು ಎಲೆಯನ್ನು ಹಾಕಲಿ. ದಮ್ಮ.
ಬಾರ್
ಅಂದ್ರ
ಬಾರ್ ಏನು ಬಾರ್.
ಅಂದ್ರ ಬಾ.
ರಾಜ ರಾಣಿ ನಿನ್ನ ಕೈ ಒಳಗೆ, ಹಿಡಿ ಮಣ್ಣು ನಿನ್ನ ಬಾಯೊಳಗೆ. ಅಕ್ಕ ರಾಜ ರಾಣಿ ನಿನ್ನ ಕೈ ಒಳಗೆ, ಇಡಿ ಮಣ್ಣು ನಿನ್ನ ಬಾಯಿ ಒಳಗೆ. ಆಂಜೈಗೆ ಜೈ ಎಂದು ಬಿಡಿ, ಆಂಜೈಗೆ ಜೈ ಎಂದು ಬಿಡಿ, ದೇವ್ರಾನೇ ನೀ ಕಾಡು ಹೊಡಿ.
Nana pateye apati ke ketna apatia apati ke.
ನಿಮ್ಮ ಕೆಪ್ಪ ನಾವಲ್ಲ ಅವರು.
ಬಾರಿಸ್ ತೋರ್ಸು.
ದಮ್ಮರ ಏನದು? ದಮ್ಮರೆ
ಮೇಡಮ್ ರೀ, ಟೀಚರ್ ರೀ, ಈ ಪೌರಾಣಿಕ ನಾಟಕ ನಮಗ್ ಬೇಡ ರೀ.
ದಮ್ಮಾರೆ ದಮ್ ದಮ್
ನಮಗ್ ಏನೇ ಇದ್ರು
ಸಮಾಧಾನ ಸಮಾಧಾನ. ಏನ್ ಮಂಗಣೆ ಅದು? ದಮ್ಮರೆ ದಮ್.
ದಮ್.
ಬಾ ಮುಂದಕ್ ಬಾ. ಅದು ಹಂಗಲ್ಲ, ಬಾ
ಹಾ
ಬಾ.
ಬಾ ದಮ್ಮರ ದಮ್. ಇದು ಒಂದು ವಿದ್ಯೆನಾ?
ಟೀಚರ್ ರೀ, ಈ ಪೌರಾಣಿಕ ನಾಟಕ ನಮಗ್ ಬೇಡ ರೀ. ಒಟ್ಟ ನಮಗ ಇದ ಮಾತು ಹೊಳ ಹೊಳ ರೀ, ಇದು ಒಟ್ಟ ಬೇಡ ರೀ ನಮಗ.
ಟೀಚರ, ಇಲ್ಲಿ ಇಡೀ ಸುತ್ತಮುತ್ತ ಹಳ್ಳ್ಯಾಗ ಡ್ಯಾನ್ಸ್ ಮಾಡಾಕ ನಾ ಪರ್ಫೆಕ್ಟ್ ಆಗೀನಿ.
ಓ ಹಾ
ಈ ಪೌರಾಣಿಕ ನಾಟಕ ಬ್ಯಾಡ್ರಿ.
ಬ್ಯಾಡ.
ಸಂಗ್ಯಾ ಬಾಳ್ಯ ನೀವ ಗಂಗೆ ಪಾತ್ರ ಮಾಡ್ರಿ, ನಾವು ಸಂಗ್ಯಾನ ಪಾತ್ರ ಮಾಡ್ತೀವಿ.
ಹಾ
ಸಾಮಾಜಿಕ ನಾಟಕ ನಮಗೆ ಕಲಿಸ್ರಿ.
ಏ ಟೀಚರ್, ನೀವ್ ಏನ್ ಹೇಳಿರಿ ನನಗ?
ಆ ಏನ್ ಹೇಳಿನಿ?
ಯಾರ್ ಚಲೋ ಪಾತ್ರ ಮಾಡ್ತಾರ ಅವ್ರು ಕೂಡ ಡ್ಯಾನ್ಸ್ ಮಾಡ್ತಂತ ಹೇಳಿರಿಲೋ.
ಮಾಡ್ತಾರ್. ಆ ಆವಾಗ ಅದು ಮುಂದ.
ಈಗ ನಾ ಡ್ಯಾನ್ಸ್ ಮಾಡಿ ನಾನು ಚಲೋ ಪಾತ್ರ ಮಾಡೀನಿ, ನಾನು ಕೂಡ ಡ್ಯಾನ್ಸ್ ಮಾಡಬೇಕು.
ಓ ಹಿಂಗಂದ್ರೆ ಚಲೋ ಯಾರು ಮಾಡ್ತಾರ ಮಾಡ್ರಿ.
ನೋಡ್ರಿ ಟೀಚರ, ಬೆಳಗಾವಿ ಜಿಲ್ಲಾದಾಗ ಡ್ಯಾನ್ಸ್ ಮಾಡಾಕ 1 ನಂಬರ್ ಬಂದೇನ್ರಿ.
ಆ ಮಾಡಾಕ ಹಾ ಅದಕ್ಕ
ಅದಕ್ಕೆ ನೀವ ನಮ್ಮ ಜೋಡಿ ಡ್ಯಾನ್ಸ್ ಮಾಡಬೇಕು.
ಅಯ್ಯಯ್ಯ ಇಷ್ಟೆಲ್ಲ ಚಲೋ ತಗೋ ಮಾಡ್ರಿ, ನಾನು ಮಾಡ್ತೀನಿ.
ಬೆಳ್ಳಿ ಒಂದೆ.
ಹೊಡೆ ಜಾಡಸ
ಜಾಡ್ಸ ಜಾಡ್ಸ.
ಕಟ್ಟಿ ಕಟ್ಟಿ.
ಬೌಡಿ ಬೌಡಿ ಜಂಪರ್ದಾಗ ಬೌಡಿ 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 ಜಂಪರ್ದಾಗ ಬೌಡಿ ಬೌಡಿ. ನಿಂದಿರ್ಬೇಕಂತ ಬೌಡಿ ನೀ ಮಾಡಿದೆ ನನಗ ಮೋಡಿ, ನಿಂದಿರ್ಬೇಕಂತ ಬೌಡಿ ನೀ ಮಾಡಿದೆ ನನಗ ಮೋಡಿ. ಬೌಡಿ ನೋಡಿ ಹೋಗವಲ್ತ ನಿಂತ ಬಿಟ್ಟತಿ ನನ್ನ ಗಾಡಿ. ಬೌಡಿ ಬೌಡಿ ಜಂಪರ್ದಾಗ ಬೌಡಿ ಬೌಡಿ.
ಲಗುಚೆ ಒಳಗ ಹೋಗವಲ್ತ, ಗೇರ ಹೊಟ್ಟ ಬೀಳವಲ್ತ, ಗಾಡಿ ಒಳಗ ನೀ ಹಂತ, ನಿನ್ನ ಮ್ಯಾಲ ನನ್ನ ಚಿತ್ತ.
ತಗದಿಲ್ಲ ನೀ ಜೊತ, ತುಳಿಯಲಿಲ್ಲ ನಾ ಹೊತ್ತ, ಲೇಟಾಗಿ ಮನೆಗೋದ್ರ ಆಡಿಸದಾರ ನೋಡಬೇಕ.
ತಂದೀನಿ ಮೂಗಿಗಿನತ್ತ ಕೊಡ್ತೀನಿ ಭಾರ ಮೊತ್ತ, ತಂದೀನಿ ಮೂಗಿಗಿನತ್ತ ಕೊಡ್ತೀನಿ ಭಾರ ಮೊತ್ತ, ನಡು ನೀರಿನಾಗ ಮುಳುಗಿಸಿ ಮಾಡಬ್ಯಾಡ ಹುಡುಗಿಗಾತ. ಬೌಡಿ ಬೌಡಿ ಜಂಪರ್ದಾಗ ಬೌಡಿ ಬೌಡಿ.
ಗಾಡಿ ಗಾಡಿ ನೀ ಸುಮ್ಮನೆ ಹೊಡೆಯೋ ಗಾಡಿ.